ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ತನ್ನ ತಂಗಿ ಮದುವೆನ ಕಿಶನ್ ಜೊತೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಯಾಕಂದರೆ ಯಾವಾಗ ಪೂಜಾ ಕಿಶನ್ ಬಗ್ಗೆ ಹೇಳಿದ್ರು ಆಗಲೇ ಇಲ್ಲಿ ಭಾಗ್ಯಗೆ ಕಿಶನ್ ಬಗ್ಗೆ ತುಂಬಾ ಇಷ್ಟ ಆಗೋಯ್ತು. ಇಂಥ ಹುಡುಗನ್ನೇ ಅಲ್ವಾ ನಾನು ಹುಡುಕ್ತಾ ಇದ್ದದ್ದು ಪೂಜಾಗೆ ಅಂತ. ಫೈನಲಿ ಅವನ ಜೊತೆ ಮದುವೆ ಮಾಡೋದು ಅಂತ ಯೋಚನೆ ಮಾಡಿದಾಗ ಕುಸುಮ ಅವ್ರಿಗೂ ಕೂಡ ವಿಷಯ ಗೊತ್ತಾಗುತ್ತೆ. ಅಂದಮೇಲೆ ಅವ್ರಿಗೂ ಕೂಡ ಅದು ಸರಿ ಅನ್ಸುತ್ತೆ. ಹಾಗಾಗಿ ಅವನನ್ನು ಪರೀಕ್ಷೆ ಮಾಡೇ ಬಿಡೋಣ ಅಂದ್ಕೊಂಡಂತ ಇಲ್ಲಿ ಕುಸುಮ ಅವರು ಆ ಒಂದು ಜಿಮ್ ಸೆಂಟರ್ಗೆ ಹೋಗ್ತಾರೆ. ಜಿಮ್ ಸೆಂಟರಲ್ಲಿ ಕ್ಲೈಂಟ್ ಆಗಿ ಹೋಗೋದ್ರ ಮುಖಾಂತರ ಅಲ್ಲಿ ಕಿಶನ್ ಹೇಗೆ ಕೋಪ ಬಂದರೆ ಹೇಗಿರ್ತಾನೆ, ದೊಡ್ಡವ್ರ ಜೊತೆ ಚಿಕ್ಕವ್ರ ಜೊತೆ ಹೇಗೆ ಬಿಹೇವ್ ಮಾಡ್ತಾನೆ, ಜೊತೆಗೆ ಅವನು ಒಳ್ಳೆಯವನ ಕೆಟ್ಟವನ, ಅವನಿಗೆ ತಾಳ್ಮೆ ಇದೆಯಾ, ಹೆಣ್ಮಕ್ಳಿಗೆ ಹೇಗೆ ಗೌರವಿಸ್ತಾರೆ, ಎಲ್ಲವನ್ನ ಕೂಡ ಹುಡುಗಿರ ವಿಷಯದಲ್ಲಿ ಹೇಗಿದ್ದಾನೆ ಮುಖ್ಯವಾಗಿ ಎಲ್ಲವನ್ನ ಕೂಡ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾರೆ ಕುಸುಮ ಅವರು. ತುಂಬ ಚೆನ್ನಾಗಿ ಟೆಸ್ಟ್ ಕೂಡ ಮಾಡ್ತಾರೆ. ಆ ಒಂದು ಎಕ್ಸಾಮಿನಲ್ಲಿ ಖಂಡಿತವಾಗ್ಲೂ ಕಿಶನ್ ಫಸ್ಟ್ ರ್ಯಾಂಕಲ್ಲಿ ಪಾಸ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಆದರೆ ಕಿಶನ್ಗೆ ಸ್ವಲ್ಪ ಕೂಡ ಒಂದು ಸುಳಿವು ಕೂಡ ಇಲ್ಲ ಪೂಜಾ ಅತ್ತೇನೆ ಕುಸುಮ ಅವರು ಅನ್ನೋದು. ಈ ಕಡೆ ಮನೆಗೆ ಬರ್ತಿದ್ದಾಗೆ ಎಲ್ರಿಗೂ ಕೂಡ ವಿಷಯ ಗೊತ್ತಾಗುತ್ತೆ, ಕಿಶನ್ ಜೊತೆ ಪೂಜಾ ಮದುವೆ ಫಿಕ್ಸ್ ಅಂತ ಹೇಳಿ. ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವ್ರು ಹೇಳಿದಾಗ ಪೂಜಾಗೂ ಕೂಡ ತುಂಬಾ ಖುಷಿ ಆಗತ್ತೆ, ಸುನಂದ್ ಅವ್ರಿಗೂ ಕೂಡ ಅಷ್ಟೇ ಖುಷಿ ಆಗುತ್ತೆ ತನ್ನ ಮಗಳ ಮದುವೆ ಆಗ್ತದೆ ಅಂತ. ಆದರೆ ಈ ಒಂದು ವಿಷಯ ತಾಂಡು ಮತ್ತೆ ಶ್ರೇಷ್ಠಗೆ ಗೊತ್ತಾಗತ್ತೆ. ಈ ಕಡೆ ಯಾವುದೇ ಕಾರಣಕ್ಕೂ ಭಾಗ್ಯ ಗೆಲ್ಬಾರ್ದು, ಅವಳ ತಂಗಿ ಮದುವೆ ಮಾಡಬಾರ್ದು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಈ ಕಡೆ ನನ್ನ ತಂಗಿ ಮದುವೆ ಮಾಡೇ ತೀರ್ತೀನಿ, ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಭಾಗ್ಯ ಹೇಳ್ತಿದ್ದಾಗ ಈ ಕಡೆ ತಾಂಡು ಮತ್ತೆ ಶ್ರೇಷ್ಠ ರುಚಿಗೆ ಹೇಳ್ತಾರೆ, ನಮಗೆ ತಿರುಗಿಸಿ ಮಾತಾಡ್ತಾಳೆ, ಇಲ್ಲ ಇವಳನ್ನ ನಾವು ಸೋಲಿಸ್ಲೇಬೇಕು, ಇವಳು ನಮಗೆ ಒಂದು ಕೊಟ್ಟರೆ ನಾವು ಇವಳಿಗೆ 10 ವಾಪಸ್ ಕೊಡಬೇಕು ಅಂತ ಇಬ್ರು ಕೂಡ ಆಲೋಚನೆ ಮಾಡ್ತಾರೆ. ಏನಪ್ಪ ಮಾಡೋದು, ಹೇಗಪ್ಪ, ಖಂಡಿತ ಹುಡುಗನ ಬಗ್ಗೆ ಏನಾರು ಹೋಗಿ ಹೇಳಿದ್ರೆ ಈ ಭಾಗ್ಯ ವಿಷಯದಲ್ಲಿ ಖಂಡಿತ ನನ್ನ ಅಪ್ಪ ಅಮ್ಮ ಅಂತೂ ನಂಬೋದೇ ಇಲ್ಲ, ತಲೆ ಮೇಲೆ ಕೂರಿಸ್ಕೊಂಡ್ಬಿಡ್ತಾರೆ, ಹೇಗೆ ಈ ಮದುವೆ ಮುರಿಯೋದು ಅಂತ ತಾಂಡವ್ ಯೋಚನೆ ಮಾಡಿದಾಗ ಇಲ್ಲಿ ಶ್ರೇಷ್ಠ ಒಂದು ಗುಡ್ ಐಡಿಯಾವನ್ನ ಕೊಡ್ತಾಳೆ. ಆ ಒಂದು ಐಡಿಯಾದಲ್ಲಿ ಸುನಂದ್ ಅವ್ರನ್ನ ಕೆಟ್ಟಾಗೆ ಬೀಳ್ಸೋದು ಅವರಿಬ್ಬರ ಪ್ಲಾನ್ ಆಗಿರುತ್ತೆ. ಖಂಡಿತ ಸುನಂದ್ ಅವ್ರನ್ನ ಎಳ್ಕೊಂಡ್ರೆ ಖಂಡಿತ ಈ ಮದುವೆ ನಿಲ್ಲುತ್ತೆ. ಸುನಂದ್ ಅವರ ತಲೆಯಲ್ಲಿ ಕಿಶನ್ ಬಗ್ಗೆ ಇಲ್ದಿರ್ತಕ್ಕಂಥ ಒಪಿನಿಯನ್ನ ಕ್ರಿಯೇಟ್ ಮಾಡೋದು, ಆ ಮುಖಾಂತರ ಭಾಗ್ಯ ಮತ್ತೆ ಕುಸುಮ ಅವರು ಏನೇ ಮದುವೆ ಮಾಡೋಕ್ ನೋಡಿದ್ರು ಸುನಂದ್ ಅವರೇ ಆ ಮದುವೆನ ತಡೀತಾರೆ ಅನ್ನೋದು. ಹಾಗಾಗಿ ತಾಂಡವ್ ಸುನಂದ್ ಅವ್ರಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ, ಅತ್ತೆ ಭಾಗ್ಯ ಯಾರು ಕಿಶನ್ ಅನ್ನೋನ್ಗೆ ಮದುವೆ ಮಾಡಕ್ಕೆ ಹೊರಟಿದ್ದಾಳೆ, ಭಾವ ಆಗಿ ನನ್ನ ಜವಾಬ್ದಾರಿ ಅಲ್ವಾ, ಹಾಗಾಗಿ ಬ್ಯಾಕ್ಗ್ರೌಂಡ್ ಚೆಕ್ ಮಾಡೋಕೆ ಕಳಿಸಿದೆ, ಅವನಂತೂ ಸ್ವಲ್ಪ ಕೂಡ ಸರಿ ಇಲ್ಲ, ಬೇಕಿದ್ರೆ ನೀವು ಕೂಡ ಬನ್ನಿ, ನಾನು ಕಳಿಸ್ತೀನಿ ಲೊಕೇಶನ್ನ, ಅಲ್ಲಿಗೆ ಅವನು ಏನು ಎಂತು ಅಂತ ತೋರಿಸ್ತೇನೆ ಅಂತಾರೆ. ಈ ಕಡೆ ಭಾಗ್ಯ ಮತ್ತೆ ಕುಸುಮ ಕಿಶನ್ನ ಒಂದು ಜಿಮ್ಗೆ ಹೋಗಿ ಮದುವೆ ಮಾತು ಕತೆ ಮಾಡೋಕೆ ಹೋಗ್ತಿದ್ರೆ ಈ ಕಡೆ ಸುನಂದ್ ಅವರು ಕಿಶನ್ ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಕೆ ಹೋಗ್ತಾರೆ. ಈ ಕಡೆ ತಾಂಡವ್ ಭೇಟಿ ಮಾಡ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಶ್ರೇಷ್ಠ ತನ್ನ ಫ್ರೆಂಡ್ಗೆ ಹೇಳಿ ಕಿಶನ್ನ ಒಂದು ಬೈಕಲ್ಲಿ ಹೋಗುವ ಹಾಗೆ ಸೆಟ್ ಮಾಡಿದ್ದಾರೆ. ಫೈನಲಿ ಸುನಂದ್ ಅವ್ರು ನೋಡ್ತಿದ್ದಾಗೆ ಕಿಶನ್ ಒಂದು ಹುಡುಗಿ ಜೊತೆ ಬೈಕಲ್ಲಿ ಹೋಗ್ತಿರ್ತಾರೆ, ಹಾಗೆ ಹಗ್ ಮಾಡ್ಕೊಂಡೆ ಹೋಗ್ತಿರ್ತಾಳೆ ಕಿಶನ್ನ.
ಇದರ ನಡುವೆ ಆ ಕಡೆ ಭಾಗ್ಯ ಮತ್ತೆ ಕುಸುಮ ಅವ್ರು ಕೂಡ ಅದನ್ನ ನೋಡಿ ಶಾಕ್ ಆಗ್ತಾರೆ. ಇತ್ತ ಕಡೆ ತಾಂಡವಂತೂ ನೋಡಿದ್ರೆ ಅತ್ತೆ, ಇಂಥವ್ನಿಗೆ ಭಾಗ್ಯ ಮದುವೆ ಮಾಡೋಕೆ ಹೋಗ್ತಿರೋದು, ಜವಾಬ್ದಾರಿನ ಕಳ್ಕೋಬೇಕು ಅಂತ ಯಾವನು ಹುಡುಗಿರ್ ಜೊತೆ ಪ್ರತಿದಿನ ಬೈಕಲ್ಲಿ ಮಜಾ ಮಾಡ್ಕೊಂಡು ಹೋಗೋನ್ಗೆ ಮದುವೆ ಮಾಡೋಕೆ ಹೊರಟಿದ್ದಾಳೆ ಪೂಜಾನ. ಖಂಡಿತ ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು, ಈ ಹುಡುಗ ಸರಿ ಇಲ್ಲ, ಜಿಮ್ ಇಟ್ಕೊಂಡಿದ್ದಾನೆ, ಬಂದರೆ ಕ್ಲೈಂಟು ಇಲ್ಲ ಅಂದರೆ ಖಂಡಿತ ಲಾಸು, ಖಂಡಿತ ಅವನಿಗೆ ಆದಾಯ ಕೂಡ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ಒಂದಷ್ಟು ವಿಷಯಗಳನ್ನ ಸುನಂದ್ ಅವ್ರಿಗೆ ತುಂಬಿಸಿದಾಗ ಇಂಥ ಒಬ್ಬ ಹುಡುಗ ಒಳ್ಳೆಯವನು ಅನ್ಕೊಂಡ್ಬಿಟ್ಟು ಆ ಭಾಗ್ಯ ಮತ್ತೆ ಕುಸುಮ ಅವರು ನನ್ನ ಮಗಳ ಮದುವೆ ಮಾಡಕ್ಕೆ ಹೊರಡ್ತಿದ್ದಾರೆ. ಯಾರು ಏನೇ ಮಾಡಿದ್ರು ಈ ಮದುವೆ ನಡೆಯೋದಕ್ಕೆ ನಾನಂತೂ ಬಿಡೋದಿಲ್ಲ ಅಂತ ಸುನಂದ್ ಅವರು ಸಿದ್ಧರಾಗ್ಬಿಡ್ತಾರೆ. ಈ ಕಡೆ ಭಾಗ್ಯ ಮತ್ತೆ ಕುಸುಮಗೂ ಡೌಟ್ ಬರುತ್ತೆ. ಅಷ್ಟರಲ್ಲಿ ಕಿಶನ್ ಗಾಡಿ ನಿಲ್ಲಿಸಿ, ಯಾಕ್ರಿ ಹಾಗೆ ಮಾಡ್ತಿದ್ದೀರಾ, ಏನಾಗಿದೆ ನಿಮಗೆ ಅಂದಾಗ ಹುಡುಗಿ ಪ್ರಪೋಸ್ ಮಾಡ್ತಾಳೆ. ಅದನ್ನು ಕೂಡ ಕಿಶನ್ ರಿಜೆಕ್ಟ್ ಮಾಡ್ತಾನೆ. ಇದೇ ಕಾರಣಕ್ಕೋಸ್ಕರ ಯಾರೂ ಲಿಫ್ಟ್ ಕೊಡೋದಿಲ್ಲ ನಿಮಗೆ, ಇನ್ನೊಂದಿನ ಈ ರೀತಿ ಮಾಡಬಿಡಿ ಅಂತ ಕಿಶನ್ ಹೋಗ್ಬಿಡ್ತಾರೆ. ಇದನ್ನ ನೋಡಿದ ಕುಸುಮ ಮತ್ತೆ ಭಾಗ್ಯಕ್ಕೆ ಕಿಶನ್ ಏನು ಅನ್ನೋದು ಗೊತ್ತಾಗುತ್ತೆ. ಇನ್ನೂ ಎಷ್ಟು ಅವನ ಬಗ್ಗೆ ಪ್ರೀತಿ ಅಭಿಮಾನ ಜಾಸ್ತಿ ಆಗುತ್ತೆ. ಫೈನಲಿ ಇಬ್ರು ಕೂಡ ಜಿಮ್ಗೆ ಹೋಗ್ತಾರೆ. ಜಿಮ್ಗೆ ಹೋಗ್ತಿದ್ದಾಗೆ ಕಿಶನ್ಗೆ ಇಲ್ಲಿ ಕುಸುಮ ಅವರು ಭಾಗ್ಯ ಇದು ಪೂಜಾ ಅತ್ತೆ ಅನ್ನೋ ವಿಷಯ ಗೊತ್ತಾಗುತ್ತೆ, ಭಾಗ್ಯ ಪೂಜಾ ಅಕ್ಕ ಅನ್ನೋ ವಿಷಯ ಗೊತ್ತಾಗುತ್ತೆ. ಕಿಶನ್ ಬಗ್ಗೆ ತಿಳ್ಕೊಬೇಕು ಅಂತಾನೆ ನಾನಿಲ್ಲಿಗೆ ನಾಟಕ ಮಾಡ್ಕೊಂಡು ಬಂದಿದ್ದೆ ಅನ್ನೋ ವಿಷಯವನ್ನ ಕೂಡ ಕುಸುಮ ಅವರು ಹೇಳ್ತಾರೆ. ಕಿಶನ್ಗೆ ಶಾಕ್ ಆಗುತ್ತೆ. ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕುಸುಮ ಭಾಗ್ಯ ಕೇಳಿದ್ದಕ್ಕೆ, ನಾನು ಒಬ್ಬ ತಂಗಿಗೆ ಮದುವೆ ಮಾಡಬೇಕು ಅಂತಿದ್ರೆ ಇದೇ ರೀತಿ ಮಾಡ್ತಿದ್ನೇನು, ಅದರಲ್ಲಿ ಏನೂ ಕೂಡ ತಪ್ಪಿಲ್ಲ ಅಂತಾರೆ. ಜೊತೆಗೆ ಭಾಗ್ಯ ಬಗ್ಗೆ ಕೂಡ ಕೊಂಡಾಡ್ತಾರೆ. ಜೊತೆಗೆ ಪೂಜಾಗೂ ಇಷ್ಟ ಇರಬೇಕು ಈ ಮದುವೆ ಅಂತ ಹೇಳ್ತಾರೆ. ಯಾವುದೇ ಫೋರ್ಸ್ಫುಲಿ ಒಂದು ರಿಲೇಷನ್ಶಿಪ್ ಬೆಳಿಬಾರ್ದು, ರಿಲೇಷನ್ಶಿಪ್ಪಲ್ಲಿ ಪ್ರೀತಿ ಇರಬೇಕೇ ಹೊರತು ಅಡ್ಜಸ್ಟ್ಮೆಂಟ್ ಇರಬಾರ್ದು ಅಂತ ಹೇಳಿದಾಗ ಖಂಡಿತ ಪೂಜಾ ಜೊತೆ ಮಾತಾಡೋಣ ಅಂತ ಕೂಡ ಹೇಳಿ ಅಲ್ಲಿಂದ ಬರ್ತಿದ್ದಾಗೆ ಈ ಕಡೆ ಪೂಜಾ ಹಾಗೆ ಸುನಂದವ್ರು ಬಂದಿದ್ದೆ, ಯಾವುದೇ ಕಾರಣಕ್ಕೂ ಈ ಮದುವೆ ಮಾಡೋದಕ್ಕೆ ನಾನು ಬಿಡುವುದಿಲ್ಲ ಅಂತಾರೆ. ಅಷ್ಟರಲ್ಲಿ ಕಿಶನ್ ಪೂಜಾಗೆ ವಿಷಯ ಹೇಳಬೇಕು ಅಂತ ಕಾಲ್ ಮಾಡಿದಾಗ ಸುನಂದ ಕಾಲ್ ಪಿಕ್ ಮಾಡಿ, ನೀನು ಸರಿಯಿಲ್ಲ, ಹಾಗೆ ಹೀಗೆ, ನೀನು ಒಂದು ಹುಡುಗಿ ಜೊತೆ ನಾನು ನೋಡಿದ್ದೀನಿ, ನಿನ್ಗೆ ಯಾವುದೇ ಕಾರಣಕ್ಕೂ ಮಗಳು ಕೊಡೋದಿಲ್ಲ ಅಂತ ಬೈದು ಕಾಲ್ ಇಡ್ತಾರೆ. ಅಷ್ಟರಲ್ಲಿ ಕುಸುಮ ಭಾಗ್ಯ ಬರ್ತಾರೆ. ಅವ್ರಿಗೂ ಸುನಂದವರು ಇದೇ ಮಾತನ್ನ ಹೇಳಿದಾಗ, ನೀವು ತಪ್ಪು ತಿಳ್ಕೊಂಡಿದ್ರ, ನಾವು ಹಾಗೆ ಅನ್ಕೊಂಡಿದ್ವಿ ಅಂತ ವಿಷಯ ಕನ್ವೆ ಮಾಡೋಕೆ ಟ್ರೈ ಮಾಡ್ತಿದ್ರು. ಸುನಂದವರು ಕೇಳೋದೇ ಇಲ್ಲ, ತುಂಬಾನೇ ಪ್ರಯತ್ನ ಪಡ್ತಾರೆ. ಅಷ್ಟರಲ್ಲಿ ಕಿಶನ್ನೇ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಇಲ್ಲಿ ಸುನಂದವ್ರು ಕೂಡ ಬರ್ತಾರೆ. ಇಲ್ಲಿ ಕಿಶನ್ ಅವ್ರಿಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸುನಂದ್ ಅವರು ಅರ್ಥ ಮಾಡ್ಕೊಳ್ಳೋದಿಲ್ಲ, ನಾನು ಅನ್ಕೊಂಡಿರುವುದೇ ನಿಜ ಅಂತ ಅನ್ಕೋತಾರೆ. ಜೊತೆಗೆ ಮದುವೆ ಮಾಡೋದು ಇಲ್ಲ ಅಂತಾರೆ. ಇಲ್ಲಿ ಕಿಶನ್ ನಾನು ಏನು ಅನ್ನೋದನ್ನ ಖಂಡಿತ ನಾನು ಪ್ರೂವ್ ಮಾಡ್ತೀನಿ, ಇದು ನನ್ನ ವ್ಯಕ್ತಿತ್ವಕ್ಕೆ ಬಂದಿರತಕ್ಕಂಥ ಕಳಂಕ ಅಂತ ಹೇಳಿದ್ದೆ. ಇಲ್ಲಿ ಮನೆಯಿಂದ ಹೊರಡ್ತಾರೆ. ಪೂಜಾ ಕಿಶನ್ ಹತ್ರ ಸಾರಿ ಕೇಳ್ತಾರೆ. ಆದರೆ ಕಿಶನ್ ಮಾತ್ರ ನಿನಗೆ ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ ಅಂದಾಗ ಪೂಜಾ ಖಂಡಿತ ಅಂದಾಗ ಕಿಶನ್ ನನಗಷ್ಟು ಸಾಕು ಅಂತ ಹೇಳಿ ಆ ಹುಡುಗಿಗೆ ಕಾಲ್ ಮಾಡ್ತಾರೆ. Because ಅವ್ರ ನಂಬರ್ ಅವ್ರ ಹತ್ರ ಇರತ್ತೆ. ಆದರೆ ಆ ಹುಡುಗಿ ಅಂತೂ ನನ್ನ ಕೆಲಸ ಮುಗೀತು, ನಿಮಗೂ ನನಗೂ ಸಂಬಂಧ ಇಲ್ಲ ಅಂದಾಗ ಆ ವಿಷಯ ಭಾಗ್ಯಗೆ ಗೊತ್ತಾಗುತ್ತೆ. ತದನಂತರ ಭಾಗ್ಯ ಆ ಹುಡುಗಿಗೆ ಕಾಲ್ ಮಾಡಿದ್ದೆ. ಆ ಹುಡುಗಿನ ಒಂದು ಮಾಡೆಲ್ ಮಾಡಲಿಂಗ್ ಅನ್ನೋ ಹೆಸರಲ್ಲಿ ಕರೆಸ್ಕೋತಾರೆ ಕುಸುಮ. ಸುನಂದವರು ಅಲ್ಲಿಗೆ ಹೋಗಿದ್ದಾರೆ. ಸುನಂದ ಇದೆಲ್ಲವನ್ನ ಕೂಡ ನೋಡಿ ಸಾಕ್ಷಿ ಆಗ್ತಿದ್ರೆ ಇಲ್ಲಿ ಭಾಗ್ಯ ಮತ್ತೆ ಕುಸುಮ ಅವರು, ನೀನು ಯಾರು, ಕಿಶನ್ನ ಯಾಕೆ ತಡೆದೆ, ಕೆಲಸ ಆಯ್ತು ಅಂದೆಲ್ಲ ಏನು ವಿಷಯ ಅಂದಾಗ ಹುಡುಗಿ ನನಗೆ ಗೊತ್ತೇ ಇಲ್ಲ ಅಂದಾಗ ಕಿಶನ್ನೇ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದಾಗ ಜಸ್ಟ್ ನಾನು ಡ್ರಾಪ್ ತಗೊಂಡೆ ಅಷ್ಟೇ, ಅದಕ್ಕೆ ಹೊರತು ಬೇರೆ ಏನೂ ಇಲ್ಲ ಅಂದಾಗ ಇಲ್ಲಿ ನಾಲ್ಕು ಹೊಡೆದು ಕುಸುಮ ಅವರು ಬಾಯ್ ಬಿಡಿಸಿದಾಗ ಆಕೆ ಬಾಯ್ ಬಿಡ್ತಾಳೆ. ಇಲ್ಲಿ ಶ್ರೇಷ್ಠ ನನ್ನ ಫ್ರೆಂಡ್, ಅವಳು ಅವಳು ಗಂಡಂಗೆ ಫೇವರ್ ಮಾಡಬೇಕು ಅನ್ನೋ ಕಾರಣಕ್ಕೆ ನನಗೆ ಈ ರೀತಿ ಮಾಡು ಅಂತ ಹೇಳಿದ್ದು, ಅದೇ ಕಾರಣಕ್ಕೆ ನಾನು ಈ ರೀತಿ ಮಾಡಿದೆ ಅಂದಾಗ ಇಲ್ಲಿ ಕಿಶನ್ಗೆ ಶ್ರೇಷ್ಠ ಯಾರು ಅನ್ನೋದು ಕನ್ಫ್ಯೂಷನ್ ಆಗ ಕುಸುಮ ಅವರು ನನ್ನ ಮಗನ ಜೊತೆ ಇದ್ದಾಳಲ್ವಾ, ಅವಳೇ ಶ್ರೇಷ್ಠ, ಅವಳೇ ಕೆಲಸ ಮಾಡಿರೋದು ಅಂದಾಗ ಆ ಕಡೆ ಸುನಂದವರು, ಹೋ ಇದೇನಾ ಪ್ಲಾನ್ ಮಾಡಿಕೊಂಡು ನನ್ನ ತಲೆಯಲ್ಲಿ ಇಲ್ದಿರೋದನ್ನೆಲ್ಲ ತುಂಬಿಸಿ ನನ್ನ ಮಗಳು ಮದುವೆನ ಕಿಶನ್ ಜೊತೆ ಮಾಡಬಾರ್ದು ಅಂತ ಇಷ್ಟೆಲ್ಲ ಪ್ಲಾನ್ ಮಾಡಿದಾನ ಮನೆ ಹಾಳ, ಅದಕ್ಕೆ ನನ್ನನ್ನು ಕರೆಸಿ ಇಷ್ಟೆಲ್ಲ ತೋರಿಸಿದ್ದ, ಪ್ರೀ ಪ್ಲಾನ್ ಮಾಡಿ ಅಂತ ಇಲ್ಲಿ ಸುನಂದವರು ಹೇಳಿದಾಗ ಇಲ್ಲಿ ಕುಸುಮ ಮತ್ತು ಭಾಗ್ಯಗೂ ಶಾಕ್ ಆಗುತ್ತೆ. ಅವ್ರಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಭಾಗ್ಯ ಮತ್ತು ಕುಸುಮ ಹೊರಟ್ರೆ ನನಗಲ್ವ ಕರೆದು ಅವನು ಚಾಡಿ ಹೇಳಿ ಮದುವೆ ಮುರಿಯೋಕೆ ನೋಡಿದ್ದು, ಅಂದಮೇಲೆ ನಾನೇ ಹೋಗಿ ಪಾಠ ಕಲಿಸ್ತೀನಿ ಅಂತಾರೆ. ಅಲ್ಲಿ ಶ್ರೇಷ್ಠ ಪಕ್ಕದ ಮನೆ ಫಂಕ್ಷನಲ್ಲಿ ಇರ್ತಾರೆ. ಅಲ್ಲಿಗೆ ಹೋಗಿದ್ದ ಇಲ್ಲಿ ಸುನಂದವರು ಶ್ರೇಷ್ಠ ಮತ್ತು ತಾಂಡವ್ ಕಪಾಳಕ್ಕೆ ಬಾರಿಸೋದ್ರ ಮುಖಾಂತರ ಸರಿಯಾಗಿ ಚಳಿ ಬಿಡಿಸಿ ಬೆಂಡೆತ್ತಿ ಬೆವರಿಳಿಸ್ತಾರೆ. ತದನಂತರ ಮತ್ತೆ ಅವರಿಗೆ ಮುಖಭಂಗ ಆಗತ್ತೆ, ಅವಮಾನ ಆಗತ್ತೆ, ಮತ್ತೆ ಭಾಗ್ಯ ಮುಂದೆ ಸೋಲನ್ನ ಕಾಣಬೇಕಾಗತ್ತೆ ತಾಂಡವ್ ಶ್ರೇಷ್ಠ. ಇದರ ನಡುವೆ ತನ್ನ ಫ್ಯಾಮಿಲಿನ ಭೇಟಿ ಮಾಡಿಸ್ತೀನಿ ಅಂತ ಒಂದು ದೇವಸ್ಥಾನಕ್ಕೆ ಭಾಗ್ಯ ಕುಸುಮ ಪೂಜಾನ ಕರ್ತಿದ್ದಾರೆ ಕಿಶನ್. ಅಲ್ಲಿ ಅವ್ರದ್ದು ಒಂದು ಫಂಕ್ಷನ್ ಇದೆ, ಅದರ ಕೇಟ್ರಿಂಗನ್ನು ಇವ್ರಿಗೆ ಕೊಟ್ಟಿದ್ದಾರೆ. ಇವರೆಲ್ಲರೂ ಕೂಡ ಕೇಟ್ರಿಂಗ್ ಕೆಲಸದಲ್ಲಿ ಬ್ಯುಸಿ ಆಗಿದ್ರೆ ಅಲ್ಲಿ ಕನಿಕಾ ಎಂಟ್ರಿ ಕೊಟ್ಟಿದ್ದಾಳೆ. ಕಿಶನ್ ಯಾರಿಗೋ ಕೇಟ್ರಿಂಗ್ ಕೊಟ್ಟಿದ್ದೀನಿ ಅನ್ನಲ್ಲ ಅಂತ ಅಲ್ಲಿಗೆ ಬರ್ತಿದ್ದಾಳೆ. ಇವ್ರನ್ನೆಲ್ಲಾನು ಕೂಡ ನೋಡಿದೆ, ಹೋ ಗತಿ ಇಲ್ಲದೆ ಇಲ್ಲಿ ಬಂದಿದ್ದೀರಾ ಹಾಗೆ ಹೀಗೆ ಅಂತ ಚೇಡಿಸ್ತಾ ಇದ್ದಾಗೆ ಪೂಜಾ ಏ ಅಂತ ಹೇಳಿ ಕನಿಕಾ ವಿರುದ್ಧವಾಗಿ ಸಿಡಿದೇಳ್ತಿದ್ರೆ ಆ ಕಡೆ ಕನಿಕಾ ಕೂಡ ಸಿಡಿದೇಳ್ತಿದ್ದಾರೆ. ಇವರಿಬ್ಬರ ಜಗಳದಲ್ಲಿ ಅಲ್ಲಿ ಕಿಶನ್ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಕಿಶನ್ ಕನಿಕಾಗ್ ಸಂಬಂಧ ಇದೆಯಾ ಅಣ್ಣ ತಂಗಿನ? ಮೈ ಗಾಡ್, ಪೂಜಾ ಮದುವೆ ಆಗ್ತಿರೋದು ಕಿಶನ್ ಅಣ್ಣಂಗ ಏನಾಗಿದೆ ಮುಂದೆ?